ಬದುಕು ಪಾವನ ಬೇಕಾದ್ರೆ ದಾನ, ಧರ್ಮ, ಪ್ರೀತಿ, ವಿಶ್ವಾಸ, ಸಮಾಜಮುಖಿ ಕಾರ್ಯದಲ್ಲಿ ಭಕ್ತನಾದವನು ತನ್ನನ್ನು ತಾನು ತೊಡಗಿಸಿಕೊಂಡು ತನ್ನ ಏಳಿಗೆಯ ಜೊತೆಗೆ ಜೊತೆ ಜೊತೆಗೆ ಎಲ್ಲ ಸಮಾಜದ ಅಭಿವೃದ್ಧಿಗೆ ಶ್ರಮಿಸಿ ತನ್ನ ಜೀವನವನ್ನ ಪಾವನ ಮಾಡಿಕೊಳ್ಳಬೇಕೆಂಬುದೇ ಶಿವಭಕ್ತ ಶಿವಶರಣರ ಮತ್ತು ಶ್ರೀ ಲಕ್ಷ್ಮೀದೇವಿ ಭಕ್ತರ ಕಾರ್ಯವಾಗಬೇಕು ಎಂದು ಹೇಳಿದರೆ ಈ ಸಂದರ್ಭದಲ್ಲಿ ಅತಿಶಯೋಕ್ತಿ ಆಗಲಾರದು. ಸರ್ವರಿಗೂ ವಿದಿತವಾಗಿರುವ ಹಾಗೆ ಇಂದು ನಾವು ನೀವೆಲ್ಲರೂ ಭೇದ ಭಾವವಿಲ್ಲದೆ ಅತ್ಯಂತ ಸಂಭ್ರಮ ಮತ್ತು ಸಡಗರದಿಂದ ಆಚರಿಸುತ್ತಿರುವ ಶ್ರೀ ಲಕ್ಷ್ಮೀದೇವಿಯ ಜಾತ್ರಾ ಮಹೋತ್ಸವ. ಈ ಒಂದು ಜಾತ್ರಾ ಮಹೋತ್ಸವದ ಪ್ರಯುಕ್ತ ಶ್ರೀ ಲಕ್ಷ್ಮೀದೇವಿ ನಾಟ್ಯ ಸಂಘ ಕೊಳವಿ ಇವರು ಅರ್ಪಿಸುವ ಮೂರನೆಯ ಕಲಾಕುಸುಮ ರೈತನ ರಾಜ್ಯದಲ್ಲಿ ರೌಡಿಗಳ ದರ್ಬಾರ್. ರೈತನ ರಾಜ್ಯದಲ್ಲಿ ರೌಡಿಗಳ ದರ್ಬಾರ್, ಅರ್ಥಾತ್ ಈ ಮಡದಿಗೇನು ಗೊತ್ತು ಮಾಂಗಲ್ಯದ ಬೆಲೆ ಎಂಬ ಸುಂದರ ಸಾಮಾಜಿಕ ನಾಟಕದ ಉದ್ಘಾಟನಾ ಸಮಾರಂಭ. ಸಂಪ್ರದಾಯದಂತೆ ಮೊದಲಿಗೆ ಭಕ್ತಿಗೀತೆ ಶ್ರೀ ವಿಠಲ್ ಹಟ್ಟಿಗೌಡರ್ ಪ್ರೀತಿಯ ವಿದ್ಯಾರ್ಥಿಯಿಂದ.
ಶ್ರೀ ಲಕ್ಷ್ಮೀದೇವಿಯ ಆಶೀರ್ವಾದದೊಂದಿಗೆ ಶ್ರೀ ಲಕ್ಷ್ಮೀದೇವಿ ನಾಟ್ಯ ಸಂಘ ಕೊಳವಿಯವರು ಅರ್ಪಿಸುವ ನಾಟಕ. ಈ ನಾಟಕದ ಸ್ವಾಗತ ಹಾಗೂ ಮಾಲಾರ್ಪಣೆ ಕಾರ್ಯಕ್ರಮ. ಮೊದಲನೇದಾಗಿ ದಿವ್ಯ ಸಾನ್ನಿಧ್ಯವನ್ನು ವಹಿಸತಕ್ಕಂಥ ಬಸಯ್ಯ ಹುಲ್ಕಂತಿ ಅಪ್ಪರಿಗೆ ಕಮಿಟಿಯ ಹುಡುಗರು ಮಾಲಾರ್ಪಣೆ ಹೂಗುಷ್ಪವನ್ನು ಕೇಳ್ಕೊಳ್ತೇವೆ, ಅವ್ರಿಗೆ ಸ್ವಾಗತವನ್ನು ಕೋರ್ತೇವೆ.
ಬಾಳಿನಲ್ಲಿ ಕಾಯುವನು ಕಷ್ಟದಲ್ಲಿ, ಗುರುಬೇಕ ಬಾಳಿನಲ್ಲಿ ಕಾಯುವನು ಕಷ್ಟದಲ್ಲಿ, ಸೋಲಿಲ್ಲ ಜೀವನದಲ್ಲಿ, ಸದಾ ಶಾಂತಿ ಬದುಕಿನಲ್ಲಿ.
ಅದೇ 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 ರೀತಿಯಾಗಿ ಈ ನಾಟಕದ ಉದ್ಘಾಟಕರು ನಮ್ಮೂರಿನ ಹಿರಿಯರಾದಂಥ ಅಶೋಕಣ್ಣ ಸಿಂಗಡಿ ಅವರಿಗೆ ಕಮಿಟಿಯವರು ಮಾಲಾರ್ಪಣೆ ಮಾಡಬೇಕು, ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಈ ನಾಟಕ ಈ ನಾಟಕದ ಜ್ಯೋತಿ ಬೆಳಗಿಸುವಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ರಾಜಶೇಖರ್ ಯರಗಟ್ಟಿ ಅವರಿಗೂ ಕೂಡ ಸ್ವಾಗತ ಹಾಗೂ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
ನನ್ನ ದೈವ ಕಣ್ಣ ಮುಂದಿದೆ, ಮೌನ ದೈವ ಮಾತು.
ಅದೇ ರೀತಿಯಾಗಿ ಇನ್ನೋರ ಜ್ಯೋತಿ ಬೆಳೆಸುವವರು ಇರ್ತಕ್ಕಂಥ ಮಲ್ಲಪ್ಪ ಪಾಟೀಲ್ ಇವ್ರನ್ನೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಬುಧವನು ತೋರಿ ಬೆಳಕನು ಮೀರಿ.
ಅದೇ ರೀತಿಯಾಗಿ ನಮ್ಮೂರಿನ ಯುವಧುರೀಣರಾದಂಥ ಶಂಕರ್ ವಣಕಿ ಅವರನ್ನು ಕೂಡ ಸ್ವಾಗತ ಮಾಡ್ಕೊಳ್ತಾ ಅವರಿಗೆ ಮಾಲಾರ್ಪಣೆ ಮಾಡ್ಕೊತ ಕೇಳ್ಕೊತೇನೆ.
ನನ್ನ ಎದೆ ಮೀಟಿದೆ.
ನಮ್ಮೂರಿನ ಹಿರಿಯರಾದಂಥ ನಿಂಗಪ್ಪ ಪಾಟೀಲ್ ಇವರಿಗೂ ಕೂಡ ಮಾಲಾರ್ಪಣೆ ಮಾಡ್ಕೊತ ಸ್ವಾಗತ ಮಾಡ್ತೀನಿ.
ಕೊಳವಿ ಗ್ರಾಮದ ಹಿರಿಯರಾದಂಥ ಬಸವರಾಜ್ ಹಟ್ಟಿಗೌಡರು ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಂಡು ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಗಾನ ವಿದ್ಯಾ ಬಡಿ ಕಠಿಣ है, ಗಾನ ವಿದ್ಯಾ ಬಡಿ ಕಠಿಣ.
ಅದೇ ಅದೇ ರೀತಿಯಾಗಿ ನಾಗಪ್ಪ ಹರ್ಜನ್ ಇವರನ್ನು ಕೂಡ ಈ ಕಾರ್ಯ ನಾಟಕ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಂಡು ಅವ್ರು ಮಾಲಾರ್ಪಣೆ ಮಾಡ್ಕೊಂಡು ಕೇಳ್ಕೊತೀನಿ.
ಗುರು ಚರಣ ಶಿಷ್ಯರ, ಗುರು ಚರಣ ಶಿಷ್ಯರ ತಪುವ
ಅದೇ ಅದೇ ರೀತಿಯಾಗಿ ಜ್ಯೋತಿ ಬೆಳೆಸುವ ಕಾರ್ಯಕ್ರಮದ ಭಾಗಿಯಾದಂಥ ಬಸವರಾಜ್ ಮುಂಗುರವಾಡಿ ಮಾಜಿ ಸೈನಿಕರು ಇವರಿಗೂ ಕೂಡ ಸ್ವಾಗತ ಮಾಡಿಕೊಂಡು ಅವ್ರಿಗೆ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತೀನಿ.
ಗಾನ ವಿದ್ಯಾ ಬಡಿ ಕಠಿಣ है.
ಅದೇ ರೀತಿಯಾಗಿ ಮಲ್ಲಪ್ಪ ಕಿಚಡಿ ಸೈನಿಕರು ಇವರಿಗೂ ಕೂಡ ಸ್ವಾಗತ ಹಾಗೂ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ನಮ್ಮೂರಿನ ಹಿರಿಯರಾದಂಥ ರಾಮಣ್ಣ ಖಾನಾಪುರ್ ಇವ್ರನ್ನ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಂಡು ಅವ್ರಿಗೆ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಕಲ್ಯಾಣವೆಂಬ ಪ್ರಣತಿಯಲ್ಲಿ
ನಮ್ಮೂರಿನ ಹಿರಿಯರಾದಂಥ ಮಾರುತಿ ಕಂಬಾರ್ ಇವರನ್ನು ಕೂಡ ಕಾರ್ಯಕ್ರಮ ಸ್ವಾಗತ ಮಾಡಿಕೊಂಡು ಅವ್ರಿಗೂ ಕೂಡ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ನಮ್ಮೂರಿನ ಯುವಕರ ಕಣ್ಮಣಿ ಶಿವಾನಂದ್ ಮಮದಾಪುರ್ ಇವರನ್ನು ಕೂಡ ಕಾರ್ಯಕ್ರಮ ಸ್ವಾಗತ ಮಾಡಿಕೊಂಡು ಅವ್ರಿಗೆ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಕರಿಯಪ್ಪ ಬಡಿಗೋಡ ಇವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಂಡು ಅವ್ರಿಗೆ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ನಮ್ಮೂರಿನ ಹಿರಿಯರಾದಂಥ ಬಸವನಗೌಡ ಪಾಟೀಲ್ ಇವರಿಗೂ ಕೂಡ ಸ್ವಾಗತ ಮಾಡಿಕೊಂಡು ಅವ್ರಿಗೆ ಮಾಲಾರ್ಪಣೆ ಮಾಡೋದಕ್ಕೆ ಕೇಳ್ಕೊತಾ ಇದ್ದೀನಿ. ಮುತ್ತು ಪಾಟೀಲ್ ಇವ್ರನ್ನೂ ಕೂಡ ಕಾರ್ಯಕ್ರಮ ಸ್ವಾಗತ ಮಾಡಿಕೊಂಡು ಅವ್ರಿಗೆ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಚಂದ್ರಶೇಖರ್ ಯರಗಟ್ಟಿ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಂಡು ಅವ್ರಿಗೂ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ನಾಗರಾಜ್ ಕಂಬಾರ್ ಇವರನ್ನು ಕೂಡ ಈಗ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಂಡು ಅವ್ರಿಗೂ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ವಿಠಲ್, ನಮ್ಮೂರಿನ ಯುವ ಪ್ರತಿಭೆ ವಿಠಲ್ ಹಟ್ಟಿಗೌಡರನ್ನ ಗಾನ ಕೋಗಿಲ್, ನಮ್ಮೂರಿನ ಗಾನ ಕೋಗಿಲ್ ಅಂತ ಹೇಳ್ಬೋದು, ಅವರನ್ನು ಕೂಡ ಈ ಕಾರ್ಯಕ್ರಮ ಸ್ವಾಗತ ಮಾಡ್ಕೊಂಡು ಅವ್ರಿಗೂ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಅದೇ ರೀತಿಯಾಗಿ ಈ ಹಾರ್ಮೋನಿಯಂ ಮಾಸ್ತರ್ ಆದಂಥ ಬಾಳಪ್ಪ ಬಡಿಗೇರ್ ಇವ್ರಿಗೂ ಕೂಡ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ನೀವು ಬರ್ಬೇಕಲ್ಲ.
ಅದೇ ರೀತಿಯಾಗಿ ನಮ್ಮೂರಿನ ಪಿ ಕೆ ಪಿ ಎಸ್ ನಿರ್ದೇಶಕರಾದಂಥ ಲಕ್ಷಪ್ಪ ಕರಿಗಾರ್ ಇವರನ್ನು ಕೂಡ ಸ್ವಾಗತ ಮಾಡ್ತಾ ಇದ್ವಿ. ಅವರಿಗೂ ಕೂಡ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತಾ ಇದ್ವಿ. ಅದೇ ರೀತಿಯಾಗಿ ಬಾ ನಮ್ಮೂರಿನ ಪಿ ಕೆ ಪಿ ಎಸ್ ಕಾರ್ಯದರ್ಶಿ ಆದಂಥ ಬಾಳಯ್ಯ ಪೂಜಾರಿ ಇವರಿಗೂ ಕೂಡ ಸ್ವಾಗತ ಹಾಗೂ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಅದೇ ರೀತಿಯಾಗಿ ಮಾಜಿ ಸೈನಿಕರು ಅಜ್ಜಪ್ಪ ಕರಿಗಾರ್ ಇವರಿಗೂ ಕೂಡ ಮಾಲಾರ್ಪಣೆ ಹಾಗೂ ಸ್ವಾಗತ. ಈ ನಾಟಕದ ನಿರ್ದೇಶಕರು, ನಾಟಕದ ರೂವಾರಿಗಳ ಆದಂಥ ಶ್ರೀಕಾಂತ್ ಮುಂಗುರವಾಡಿ ಇವರಿಗೂ ಕೂಡ ಶರಣರು, ಇವರಿಗೂ ಕೂಡ ಸ್ವಾಗತ ಹಾಗೂ ಮಾಲಾರ್ಪಣೆ. ಈ ನಾಟಕದ ಸಂಗೀತ ಬಳಗದ ಮುಖ್ಯಸ್ಥರಾದಂಥ ಕುತುಬುದ್ದೀನ್ ಸಿಂಧಿ ಕುಡ್ವಾಟಿ ಇವರಿಗೂ ಕೂಡ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಈ ನಾಟಕದ ಮಾಲಕರಾದಂಥ ಮಾಣಿಕ್ ಹಿರಟ್ಟಿ ಇವರಿಗೂ ಕೂಡ ಮಾಲಾರ್ಪಣೆಯನ್ನು ಮಾಡ್ಬೇಕಂತ ಕೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ನಾಟಕದ ಸ್ಟೇಜ್ ಡೈರೆಕ್ಟರ್ ಆದಂಥ ಭೀಮಗೌಡ್ ಪಾಟೀಲ್ ಇವರಿಗೂ ಕೂಡ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಅದೇ ರೀತಿಯಾಗಿ ಈ ನಾಟಕದ ಸ್ಟೇಜ್ ಮ್ಯಾನೇಜರ್ ಆದಂಥ ಬಸಲಿಂಗ್ ಸಿಂಗಾಡಿ ಇವರಿಗೂ ಕೂಡ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಭೀಮಗೌಡ್ ಪಾಟೀಲ್ ನಾಟಕದ ಸ್ಟೇಜ್ ಡೈರೆಕ್ಟರ್ ಭೀಮಗೌಡ್ ಪಾಟೀಲ್ ಮಾಲಾರ್ಪಣೆ ಸ್ವೀಕರಿಸ್ಬೇಕ್ರಿ. ಈ ಸ್ಟೇಜ್ ಮ್ಯಾನೇಜರ್ ಆದಂಥ ಯಲ್ಲಪ್ಪ ಬಿರಾದಾರ್ ಇವರಿಗೂ ಕೂಡ ಮಾಲಾರ್ಪಣೆ. ಅದೇ ರೀತಿಯಾಗಿ ಶಂಕರ್ ಕರೇನ್ ಅವರು ಸ್ಟೇಜ್ ಡೈರೆಕ್ಟರ್ ಇವರಿಗೂ ಕೂಡ ಮಾಲಾರ್ಪಣೆ. ಅದೇ ರೀತಿಯಾಗಿ ನಮ್ಮೂರಿನ ಶಿಕ್ಷಕರಾದಂಥ ಮಲ್ಲಿಕಾರ್ಜುನ್ ಪಾಟೀಲ್ ಇವರಿಗೂ ಕೂಡ ಮಾಲಾರ್ಪಣೆ ಹಾಗೂ ಸ್ವಾಗತ. ಅದೇ ರೀತಿಯಾಗಿ ಆನಂದ್ ಬಸಪ್ಪ ಹಟ್ಟಿಗೌಡರು ಇವರಿಗೂ ಕೂಡ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಸ್ಟೇಜ್ ಮ್ಯಾನೇಜರ್ ಅವರು, ನಾಟಕದ ಮ್ಯಾನೇಜರ್ ಆದಂಥ ಆನಂದ್ ಬಸಪ್ಪ ಹಟ್ಟಿಗೌಡರು. ಅದೇ ರೀತಿಯಾಗಿ ಸ್ಟೇಜ್ ಮ್ಯಾನೇಜರ್ ಆದಂಥ ನಾಗಪ್ಪ ಬಿರಾದಾರ್ ಇವರಿಗೂ ಕೂಡ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಬಾಳಪ್ಪ ಕಳ್ಳಿಗುದ್ದಿ ಇವರಿಗೂ ಕೂಡ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಅದೇ ರೀತಿಯಾಗಿ ನನ್ನ ಸ್ವಾಗತವು ಮಾಲಾರ್ಪಣೆ ಕಾರ್ಯಕ್ರಮಕ್ಕೆ ವಿರಾಮ ಇಟ್ಟು ಮುಂದಿನ ಕಾರ್ಯಕ್ರಮವನ್ನ ಮಾರಿ ಶಂಕರ್ ಕರೆಣ್ಣವರು ಶಂಕರ್ ಕರೆಣ್ಣವರು ಮಲ್ಲಿಕಾರ್ಜುನ್ ಪಾಟೀಲ್, ಶಂಕರ್ ಪಾಟೀಲ್ ಕರೆಣ್ಣವರು ಇಬ್ರು ಬರ್ರಿ. ಹಂಗ್ ಬರ್ರಿ. ಆಗೈತಿ.
ವೇದಿಕೆಯ ಮೇಲೆ ಉಪಸ್ಥಿತರಿರುವ ಸರ್ವ ಗಣ್ಯಮಾನ್ಯರನ್ನ ಮಾಲಾರ್ಪಣೆಯೊಂದಿಗೆ ಸ್ವಾಗತಿಸಿಕೊಂಡ ಶ್ರೀ ಸಂಜು ಹೆರಟ್ಟಿ ವಕೀಲರು ಇವರಿಗೆ ತುಂಬ ಹೃದಯ ಧನ್ಯವಾದಗಳು. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಅವರಿಗೂ ಒಂದು ಮಾಲಾರ್ಪಣೆಯನ್ನ ಮಾಡ್ಬೇಕಂತ ವಿನಂತಿಸ್ಕೊಳ್ತೀವಿ.
ಮಾರ್ಯಾಳ ಶಿಕ್ಷಕರಿಗೂ ಮಾಲಾರ್ಪಣೆ ಮಾಡ್ಕೊತ ಕೇಳ್ಕೊತೀವಿ.
ಶಿವು ಸ್ವಾಮಿಗೋಳ್ ಹಾಗೂ ಸುರೇಶ್ ಖಾನಾಪುರ್ ಇವರ ಈರ್ವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತಾ ಅವರೀರ್ವರಿಗೂ ಕಮಿಟಿಯವರು ಮಾಲಾರ್ಪಣೆಯೊಂದಿಗೆ ಸ್ವಾಗತಿಸಿಕೊಳ್ಬೇಕು. ಮಾಲೆ ಮಾಲೆ ಹಾಕ್ರಿ ಎರಡು. ಸುರೇಶ್ ಖಾನಾಪುರ್, ಶ್ರೀ ಸುರೇಶ್ ಖಾನಾಪುರ್ ಇವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತೀವಿ. ಅವರಿಗೂ ಕೂಡ ಮಾಲಾರ್ಪಣೆಯನ್ನು ಮಾಡಬೇಕು. ವೇದಿಕೆಯ ಮೇಲೆ ಉಪಸ್ಥಿತರಿರುವ ಸರ್ವ ಗಣ್ಯಮಾನ್ಯರನ್ನ ಸ್ವಾಗತಿಸಿಕೊಂಡ ಶ್ರೀ ಹೆರಟ್ಟಿ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಕಾರ್ಯಕ್ರಮದ ತದನಂತರದ ಘಟ್ಟ ಶ್ರೀ ಎಸ್ ಪಿ ವಕೀಲ್ ವಕೀಲ್ sir, S P Patil sir ವಕೀಲರು ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತೀವಿ. ಅವರಿಗೆ ಕಮಿಟಿಯವರು ಮಾಲಾರ್ಪಣೆ ಮಾಡಿಕೊಂಡು ಸ್ವಾಗತಿಸ್ ಮಾಡಿ ಸ್ವಾಗತಿಸಿಕೊಳ್ಬೇಕು ಸರ್, ದಯಮಾಡಿ ಬರಬೇಕು. ಧನ್ಯವಾದಗಳು. ಕಾರ್ಯಕ್ರಮದ ತದನಂತರದ ಘಟ್ಟ ಕಾರ್ಯಕ್ರಮದ ಉದ್ಘಾಟನೆ ಉದ್ಘಾಟನೆಗೆ ತಮ್ಮ ಸ್ಥಾನವನ್ನು ಭದ್ರಿಸ್ ಭದ್ರಪಡಿಸಿಕೊಂಡಿರುವ ಶ್ರೀ ಅಶೋಕ್ ಸಿಂಗಾಡಿ ಸರ್ ಅವರಲ್ಲಿ ವಿನಂತಿಸಿಕೊಳ್ತೀನಿ, ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ಸರ್. ವೇದಿಕೆಯ ಮೇಲೆ ಉಪಸ್ಥಿತರಿರುವ ಸರ್ವ ಗಣ್ಯಮಾನ್ಯರು ಈ ಕಾರ್ಯಕ್ರಮದ ಉದ್ಘಾಟನೆಗೆ ಸಹಕರಿಸಬೇಕು ದಯಮಾಡಿ.
ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಾಕಾರ.
ಧನ್ಯವಾದಗಳು ಎಲ್ಲ ಮಹನೀಯರಿಗೆ. ನಂತರ ಜ್ಯೋತಿ ಬೆಳಗಿಸಲು ಆಗಮಿಸಿರುವ ಶ್ರೀ ಬಾಳಪ್ಪ ಪಾಟೀಲ್, ನಿವೃತ್ತ ಉಪನ್ಯಾಸಕರು ಕಾರದಗ.
Shri C S Kavalapur, Rajashekhar Yaragatti, Mallikarjun Kambar, Shri Ajjappa Karigar, B B Pujari, Nagaraj Kambar, Umesh Ullagaddi, Siddappa S Singadi, Shri M M Negali ವೈದ್ಯರು, ಶ್ರೀ ಬಸವರಾಜ್ ಮುಂಗರವಾಡಿ ಮಾಜಿ ಸೈನಿಕರು, ಶ್ರೀ ದೇವಾನಂದ್ ಕಂಬಾರ್, ಶ್ರೀ ಬಾಳಪ್ಪ ಎಂ ಪಾಟೀಲ್ ಸೈನಿಕರು, ಶ್ರೀ ರಾಜು ಎನ್ ಕೇದಾರಿ ಪೊಲೀಸ್ ಇಲಾಖೆ, ಈ ಎಲ್ಲ ಮಹನೀಯರು ಜ್ಯೋತಿಯನ್ನ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಮಾಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೀವಿ.
ದೀಪವು ನಿಲ್ಲದೆ ಗಾಳಿಯು ನಿಲ್ಲದೆ ಹಾರದಿರಲಿ ಬೆಳಕು, ಕಡಲು ನಿಲ್ಲದೆ ಹಡಗು ನಿಲ್ಲದೆ ಮುಳುಗದಿರಲಿ ಬದುಕು. ದೀಪವು ನಿಲ್ಲದೆ ಗಾಳಿಯು ನಿಲ್ಲದೆ ಹಾರದಿರಲಿ ಬೆಳಕು. ಬೆಟ್ಟವು ನಿಲ್ಲದೆ ಬಯಲು ನಿಲ್ಲದೆ ಹಬ್ಬಿನದಲ್ಲಿ ಪ್ರೀತಿ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮ್ಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭವದಿಂದ ಅನುಭವ ಬಲದಿಂದ ಎನ್ನ ಭವದ ಕೇಡು ನೋಡಯ್ಯ ಎಂಬ ಬಸವೇಶ್ವರರ ವಚನದಂತೆ ಜ್ಯೋತಿಯನ್ನ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟಿರುವ ಅತಿಥಿ ಮಹೋದಯರಿಗೆ, ಉದ್ಘಾಟಕರಿಗೆ, ಅಧ್ಯಕ್ಷರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ವಿಶೇಷವಾದ ಸನ್ಮಾನ ಒಂದು ಕಾರ್ಯ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಯವನ್ನ ಸಾನ್ನಿಧ್ಯವನ್ನು ವಹಿಸಿರುವ ಶ್ರೀ ಬಸಯ್ಯ ಹುಲ್ಕಂತಿ ಸ್ವಾಮೀಜಿಯವರಿಗೆ ಕಮಿಟಿಯವರಿಂದ ಒಂದು ಸನ್ಮಾನ. ಕಮಿಟಿಯವರು ಬೇಗನೆ ಬಂದು ಸ್ವಾಮೀಜಿಯವರಿಗೆ ಸನ್ಮಾನವನ್ನ ನೆರವೇರಿಸಬೇಕು.
ನೆರಳೋ ಬಿಸಿಲೋ ಎಲ್ಲವೂ ನಿಲ್ಲದೆ, ನೆರಳೋ ಬಿಸಿಲೋ ಎಲ್ಲವೂ ನಿಲ್ಲದೆ ಇರಲಿಯೇ ಕರೀತಿ. ದೀಪವು ನಿಲ್ಲದೆ ಗಾಳಿಯು ನಿಲ್ಲದೆ ಹಾರದಿರಲಿ ಬೆಳಕು, ಕಡಲು ನಿಲ್ಲದೆ ಹಡಗು ನಿಲ್ಲದೆ ಮುಳುಗದಿರಲಿ ಬದುಕು.
ಈ ಒಂದು ಧನ್ಯವಾದಗಳು ಸನ್ಮಾನ ಮಾಡಿರುವಂಥ ಕಮಿಟಿಯವರಿಗೆ ಹಾಗೂ ಸನ್ಮಾನಿತಗೊಂಡಿರುವ ಸ್ವಾಮೀಜಿಯವರಿಗೆ. ಶ್ರೀ ಅಶೋಕ್ ಸಿ ಸಿಂಗಾಡಿ ಉದ್ಘಾಟಕರು, ಈ ನಾಟಕದ ಉದ್ಘಾಟಕರು, ಇವರಿಗೂ ಕೂಡ ಸನ್ಮಾನ ಮಾಡಬೇಕಂತ ಕಮಿಟಿಯವರಲ್ಲಿ ವಿನಂತಿಸಿಕೊಳ್ತೀವಿ. ಶ್ರೀ ಅಶೋಕ್ ಸಿಂಗಾಡಿ ನಮ್ಮೂರಿನ
ಆಗೊಂದು ಸಿಡಿಲೋ ಈಗೊಂದು ಮುಗಿಲೋ ನಿನಗೆ ಅಲಂಕಾರ.
ಯುವ ಪೀಳಿಗೆಯ ಪ್ರೋತ್ಸಾಹಕರು, ಸಮಾಜಮುಖಿಗಳು.
ಆಗೊಂದು ಸಿಡಿಲೋ ಈಗೊಂದು ಮುಗಿಲೋ.
ಧನ್ಯವಾದಗಳು ಸರ್. ಅದೇ ರೀತಿ ಶ್ರೀ ಮಾನಿ ಮಾಣಿಕ್ ಹಿರಟಿ ಈ ನಾಟಕದ ಮಾಲಕರು ಹಾಗೂ ಮಾಜಿ ಸೈನಿಕರು, ಇವರಿಗೂ ಕೂಡ ಒಂದು ಸನ್ಮಾನ.
ಹೋ संदेशे आते हमें तड़पाते, चिट्ठी आते पूछे जाते, कर कब आओगे, को कब आओगे, के कर कब आओगे, कि तुम बिन ये घर सोना सोना है।
ಧನ್ಯವಾದ ಧನ್ಯವಾದಗಳು ಸರ್. ಅದೇ ರೀತಿ ಶ್ರೀ ಮಲ್ಲಿಕಾರ್ಜುನ್ ದುಂಡಪ್ಪ ಪಾಟೀಲ್, ಮುಖ್ಯ ಶಿಕ್ಷಕರು, ಶ್ರೀ ಸರಸ್ವತಿ ಕಾನ್ವೆಂಟ್ ಸ್ಕೂಲ್ ತುಕಾನಟ್ಟಿ, ಇವರಿಗೂ ಕೂಡ ಒಂದು ಸನ್ಮಾನ ಕಮಿಟಿಯವರು ನಡೆಸಿಕೊಡ್ಬೇಕು ಅಂತ ವಿನಂತಿಸಿಕೊಳ್ತೀವಿ.
ये गुजरने वाली हवा जरा मेरे दोस्त को, मेरे दिलरुबा, मेरे माथे को तेरे जाम दे, मेरे माथे जाम के दाम दे। वही तोड़ी धोहर गल मेरा, मेरे गल में है मेरी।
ಧನ್ಯವಾದಗಳು ಸರ್. ಅದೇ ರೀತಿ ಶ್ರೀ ಮಲ್ಲಪ್ಪ ಕೆ ಪಾಟೀಲ್, ಯುವ ದೌರ್ಯನರು ಕೊಳವಿ, ಇವರಿಗೂ ಕೂಡ ಕಮಿಟಿಯವರು ಒಂದು ಸನ್ಮಾನವನ್ನು ಮಾಡಬೇಕಂತ ವಿನಂತಿಸಿಕೊಳ್ತೀವಿ. Shri M K Patil sir ಇವರಿಗೂ ಕೂಡ ಒಂದು ಸನ್ಮಾನ.
Shivayogi Siddharama Solapura Dhama, Shivayogi Siddharama Solapura Dhama, ಸ್ಮರಿಸುವೆ.
Thank you sir. ಅದೇ ರೀತಿ ಶ್ರೀ ರಾಜಶೇಖರ್ ಯರಗಟ್ಟಿ, ತೋಟಗಾರಿಕಾ ಇಲಾಖೆ, ಇವರಿಗೂ ಕೂಡ ಕಮಿಟಿಯವರ ಪರವಾಗಿ ಸನ್ಮಾನ. ಶ್ರೀ ರಾಜಶೇಖರ್ ಯರಗಟ್ಟಿ ಸರ್.
ನಿಂದೇ ನಿನಗ ತಿಳಿದಿಲ್ಲ, ಪರನಿಂದೆ ನೀನು ಬಿಡಲಿಲ್ಲ.
ಶ್ರೀ ರಾಜಶೇಖರ್ ಯರಗಟ್ಟಿ ಸರ್, ತೋಟಗಾರಿಕಾ ಇಲಾಖೆ,
ನಿಂದೇ ನಿನಗ ತಿಳಿದಿಲ್ಲ, ಪರನಿಂದೆ ನೀನು ಬಿಡಲಿಲ್ಲ.
ಇವರಿಗೂ ಒಂದು ಸನ್ಮಾನ ಕಮಿಟಿಯ ಪರವಾಗಿ. ಧನ್ಯವಾದಗಳು ಕಮಿಟಿಯವರಿಗೆ. ಅದೇ ರೀತಿ ಶ್ರೀ ನಾಗರಾಜ್ ಕಂಬಾರ್, ಕೃಷಿ ಇಲಾಖೆ, ಶ್ರೀ ನಾಗರಾಜ್ ಕಂಬಾರ್, ಕೃಷಿ ಇಲಾಖೆ, ಇವರಿಗೂ ಸನ್ಮಾನ.
ಹೆತ್ತವನ ನೀನು ಉಡಲಿಲ್ಲ, ಉತ್ತಮರ ಜೊತೆಗೂಡಲಿಲ್ಲ, ಮಿತವಾಗಿ ಮಾತಾಡಲಿಲ್ಲ, ಮಿತವಾಗಿ ಮಾತಾಡಲಿಲ್ಲ, ಮತಗೆಟ್ಟು ನೀನು ಹೊಂಟಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರನಿಂದೆ ನೀನು ಬಿಡಲಿಲ್ಲ. ನಿಂದೇ ನಿನಗೆ ತಿಳಿದಿಲ್ಲ, ಪರನಿಂದೆ ನೀನು ಬಿಡಲಿಲ್ಲ.
Thank you so much. ಅದೇ ರೀತಿ Shri Anand Hattigoudar, G S L Kolavi, ಇವರಿಗೂ ಕೂಡ ಕಮಿಟಿಯವರು ಪ್ರೀತಿಯ ಸನ್ಮಾನವನ್ನು ಮಾಡಬೇಕು.
ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಕಾಕಬುದ್ಧಿ ಕಡೆ ಗಾಯಿಸಲಾರದೆ ಲೋಕದ ಗೊಡವಿ ನಿನಗ್ಯಾಕಬೇಕು? ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
Thank you sir, thank you so much. ಈ ಒಂದು ಉದ್ಘಾಟನಾ ಸಮಾರಂಭವನ್ನು ಉದ್ದೇಶಿಸಿ ಶ್ರೀ ಶ್ರೀ ಬಸವರಾಜ್ ಹಟ್ಟಿಗೌಡರ್ ಸರ್ ಅವರು ಒಂದೆರಡು ಮಾತುಗಳನ್ನು ಒಂದೇ ಎರಡೇ ನಿಮಿಷದಲ್ಲಿ ಒಂದೆರಡು ಅನಿಸಿಕೆಗಳನ್ನು ಹೇಳಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತೀವಿ ಸರ್, ಪ್ಲೀಸ್.
ದೇವ ನೀನೊಲಿದರೆ ಕೊರಡು ಕೂಡ ಕೊಣರುವುದು, ಬರಡು ಕೂಡ ಹೈನಾಗುವುದು. ಯಾವುದೇ ಒಂದು ಶುಭ ಸಮಾರಂಭ ಜರುಗಿಸಬೇಕಾದರೆ ದೇವರ ಕೃಪಾಶೀರ್ವಾದ ಬೇಕಾಗುತ್ತದೆ ಅಂತ ಇವತ್ತು ನಮ್ಮ ಮೇಲೆ ಎಲ್ಲ ದೇವಿಯ ಕೃಪಾಶೀರ್ವಾದದಿಂದ ಈ ಸು ಸುಂದರ ಸಮಾಜದಲ್ಲಿ ಸಮಾರಂಭದಲ್ಲಿ ಭಾಗವಹಿಸಿದ ಮುಖ್ಯ ಗುರುಗಳಾದಂಥ ಬಸಯ್ಯ ಹುಲಕಂತಿಯವರಿಗೆ ನಮಸ್ಕರಿಸಿ, ಅದೇ ರೀತಿಯ ವೇದಿಕೆಯ ಮೇಲೆ ಆಸೀನರಾದ ನನ್ನೂರಿನ ಎಲ್ಲ ಹಿರಿಯರಿಗೂ ನಮಸ್ಕರಿಸಿ, ಅದೇ ರೀತಿಯಾಗಿ ಕಲಾವಿದರ ಕೈಯಲ್ಲಿ ಕಲ್ಲು ಚೂರ ಕೂಡ ರತ್ನದ ಹರಳವಾಗಿ ಶೋಭಿಸ್ತದೆ ಅಂತ ಈ ಕ ನಾಟಕ ಇಷ್ಟು ಶೋಭಾಯಮಾನವಾಗಿ ಜರುಗಲು ಅಹೋರಾತ್ರಿ ಶ್ರಮಿಸುತ್ತಿರುವ ಎಲ್ಲ ಕಲಾವಿದರಿಗೂ ಹಾಗೂ ಪ್ರೇಕ್ಷಕ ವೃಂದಕ್ಕೂ ಹಾಗೂ ನನ್ನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನನ್ನ ಊರಿನ ಎಲ್ಲ ತಾಯಂದಿರಲ್ಲಿ ನಮಸ್ಕರಿಸಿ ಒಂದೆರಡು ವಿಷಯಗಳನ್ನು ಮಾತನಾಡ್ತೇನೆ. ಯಾಕೆಂತಂದರೆ ನಾವು ಮೂಗು ಮಾಡಿದವ್ರನ್ನ ನೆನೆಯೋದಿಲ್ಲ, ಮುಗ್ಮಟ್ಟು ಮಾಡಿದವ್ರನ್ನ ನೆನೆತೇವೆ ಅಂತ ಹೇಳ್ತೇವೆ. ಯಾಕೆಂತಂದರೆ ಇವತ್ತು ನಮ್ಮ ಗ್ರಾಮ ಈ ಹತ್ತು ಇಪ್ಪತ್ತು ವರ್ಷ ಹಿಂದ್ಗಡೆ ನೀರಾವರಿ ಬರೋಕ್ಕಿಂತ ಪೂರ್ವದಲ್ಲಿ ಯಾವ ಬರಗಾಲದ ಒಂದು ಇದರಲ್ಲಿ ತತ್ತರಿಸ್ತಾ ಇತ್ತು. ಇವತ್ತು ಏನಾರು ನಾವು ಇಷ್ಟು ವಿಜೃಂಭಣೆ, ಇಷ್ಟು ಇವತ್ತು ನಿರಂತರವಾಗಿ ಐದು ದಿವಸ ವಿವಿಧ ಸಾಂಸ್ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗ್ತವೆ. ಇದಕ್ಕೆಲ್ಲ ಕಾರಣೀಭೂತರು ಯಾರು ಅಂತಂದ್ರೆ ಎಸ್ ಜಿ ಬಾಳೆಕುಂದ್ರಿಗೆ ಅವರು. ಅವರನ್ನು ನೆನೆಸಿ ನಾವು ಊಟ ಮಾಡ್ಬೇಕು. ಯಾಕಂದ್ರೆ ಇವ ಈ ಸಮ ಈ ಈ ಸಂದರ್ಭದಲ್ಲಿ ಯಾಕೆ ಹೇಳ್ತೀನಿ ಅಂದರೆ, ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಅಂತಾರೆ. ಯಾವತ್ತರ ದೇಶ ಬಡತನ ಬರ್ಬೇಕಾದ್ರೆ ಕೃಷಿ ಯಾವತ್ತು ನಶಿಸ್ತೈತಿ. ಅದಕ್ಕಾಗಿ ಅವರು ಸ್ವ ಎಸ್ ಜಿ ಬಾಳೆಕುಂದ್ರಿ ಅವರು ಹಿಡ್ಕಲ್ ಡ್ಯಾಮ್ ಕಟ್ಟಲಿಲ್ಲ ಅಂದ್ರೆ ನಮ್ಮೂರು ಇವತ್ತು ಬರಗಾಲದಾಗ ಇರ್ತಿತ್ತು. ಅವ್ರನ್ನ ನೆನೆಸಿ ನಾವು ಊಟ ಮಾಡಬೇಕು. ಯಾಕಂತಂದ್ರೆ ಈ ನಾಟಕದ ಹೆಸರನ್ನು ರೈತರ ರಾಜ್ಯದಲ್ಲಿ ರೌಡಿಗಳ ದರ್ಬಾರು. ಯಾಕಂದರೆ ರೈತ ಬೆಳೆದ್ರಣ ಒಕ್ಕಲಿಗ ಒಕ್ಕಿದರೆ ದೇಶ ಉಕ್ಕುವುದು ಅಂತ ಹೇಳ್ತಾರಲ್ಲ, ಹಂಗೆ ಇವತ್ತು ಏನಾಗತ್ತೆ ಅಂತಂದ್ರೆ ಯುವಕರ ರೈತ ಅಂದ್ರೆ ಒಕ್ಕಲತನದಿಂದ ವಿಮುಕ್ತಿಗೊಳ್ತಾ ಇದ್ದಾರೆ, ಬೇರೆ ಬೇರೆ ಚಟದ ದಾಸರಾಗ್ತಿದ್ದಾರೆ. ಯಾಕಂತಂದ್ರೆ ಇವತ್ತು ಅದಕ್ಕೆ ಸರ್ವಜ್ಞ ಒಂದು ಮಾತು ಹೇಳಿದಾನೆ, ಸಿಂಧಿಯನ್ನು ಸೇದಿ ಪುನಃ ಹಂದಿ ಅಂತ ಇರುತ್ತೇನು, ಹಂದಿಯೊಂದೊಡೆ ಉಪಕ ಉಪಕಾರಿ ಕುಡುಕರು ಎಂದಿಗೂ ಬೇಡ ಅಂತ ಸರ್ವಜ್ಞ ಅಂತ. ಯುವಕರ ಮನಸ್ಸ ಒಕ್ಕಲತನ ಕಡೆ ಗಮನ ಕೊಡಬೇಕು ಹೊರತಾಗಿ ನಾವು ಚಟಗಳ ದಾಸರಾಗ್ತಾ ಇದ್ದೀವಿ ನೋಡ್ರಿ ನೀವು. ಯಾಕೆಂತಂದ್ರೆ ಹಂದಿ ಗಟ್ರದಾಗ ಹೋಗುವಂಥ ಹೊಲಸು ತಿಂದ ಕೇಸಿಂದ ಆ ಗಟ್ರಕ ಸ್ವ ನೀರು ಹರಿದು ಹೋಗುವಂಗೆ ದಾರಿ ಮಾಡಿಕೊಡ್ತೈತೆ. ಆದ್ರೆ ನಮ್ಮ ಕುಡುಕ್ರು ಇವತ್ತು ಕುಡಿದು ಕುಡಿದು ಹುಡುಗರ ಕುಡಿದು ಬಂದು ಗಟ್ರದಾಗ ಬಿದ್ದ ಗಟ್ರದಾಗ ಹೋಗೋ ನೀರು ರಸ್ತಾಕ್ ಬರುವಂಗೆ ಮಾಡತ್ತಾರ. ಅಂದರೆ ಇವತ್ತು ಯುವಕರೆಲ್ಲ ಕೆಡ್ತಾ ಇದ್ದಾರೆ. ಅದಕ್ಕಾಗಿ ದಯಮಾಡಿ ಒಕ್ಕಲ್ತನದಿಂದ ನಮಗೇನು ಲಾಭ ಐತಿ, ಏನಪ್ಪ ಲಾಭ ಇಲ್ಲ. ಪ್ರತಿಯೊಂದು ತಾಸಿಗೆ ರೈ ಮೂರು ಮಂದಿ ರೈತರ ದೇಶದಾಗ ಆತ್ಮಹತ್ಯೆ ಮಾಡ್ಕೋತಾರೆ. ಯಾಕಂತಂದರೆ ಅವರು ವಿಶೇಷವಾಗಿ ಚಟದ ದಾಸರಾಗಿರ್ತಾರೆ. ಒಂದು ಕಾಳು ಬಿತ್ತಿ ನಾವು ನೂರು ಕಾಳು ಬೆಳಿತೀವಿ, ಒಕ್ಕಲತನದಾಗ ನಷ್ಟ ಅನ್ನೋದಿಲ್ಲ. ಆದರೆ ನಮಗೆ ಉಡಾಕ ತೊಡಾಕ ಉಡು ಯಾವುದೂ ತೊಂದರೆ ಇಲ್ಲ. ಅದಕ್ಕಾಗಿ ಒಕ್ಕಲ್ತನವನ್ನು ಒಳ್ಳೊಳ್ಳೆ ಒಂದು ಟನ್ ಐವತ್ತು, ಒಂದು ಎಕರೆಗೆ ಐವತ್ತು ಬೆಳಿತೀವಿಲ್ಲೋ ನೂರು ಟನ್ ಬೆಳೆಯುವಂಗೆ ಗಮನ ಕೊಡ್ರಿ. ಯಾಕಂತಂದ್ರೆ ಮಡತನ ಒಳ್ಳೆಯ ಸಮೃದ್ಧಿ ಆಗ್ತದೆ, ಊರು ಸಮೃದ್ಧಿ ಆಗ್ತೈತಿ. ಊರು ಸಮೃದ್ಧಿ ಆತಂದ್ರೆ ಇಡೀ ನಾಡೆಲ್ಲ ಸಮೃದ್ಧಿ ಆಗ್ತೈತಿ. ಯಾಕಂತಂದರೆ ಇವತ್ತು ನಮ್ಮ ಮೌಲ್ಯಗಳು ಚೇಂಜ್ ಆಗ್ಯಾವ. ಏನು ಕಾಸು ಬೇಕು ಕೆಲಸ ಬೇಡ, ಪದವಿ ಬೇಕು ಪರಿಣಿತಿ ಬೇಡ, ಪ್ರಶಸ್ತಿ ಬೇಕು ಅದರ ಗೌರವ ಬೇಡ, ಹಕ್ಕು ಬೇಕು ಕರ್ತವ್ಯ ಬೇಡ, ಬೇ ಸಂಸಾರ ಬೇಕು ಸಾಕು ಹೊಣೆ ಬೇಡ. ಯಾಕಂತಂದ್ರೆ ಎಲ್ಲ ನಮಗೆ ಪುಗ್ಸಟ್ಟೆ ಬರಬೇಕು ಪುಗ್ಸಟ್ಟೆ ಬರಬೇಕು ಅನ್ನುವಂಥ ಒಂದು ಮನೋವೃತ್ತಿ ಬೇಕಾಯ್ತಿ. ಅದೆಲ್ಲ ಯುವಕರಲ್ಲಿ ಬದಲಾತಂತಂದ್ರೆ ಒಳ್ಳೆಯ ಸಮೃದ್ಧಿ ಆಗ್ತೈತಿ. ಈ ಒಳ್ಳೆಯ ನಾಟಕ ಐತಿ. ಅವರಿಗೆ ತನುಮನದಿಂದ ಒಳ್ಳೆಯ ಅವ್ರನ್ನ ನೋಡಿ ಅವ್ರನ್ನ ಸಹಕಾರದಿಂದ ಅವ್ರಿಗೆ, ಯಾಕಂತಂದ್ರೆ ಅಹೋರಾತ್ರಿ ಶ್ರಮಿಸಿ ಒಂದು ನಾಟಕ ಮಾಡ್ಬೇಕಾದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಬಂದಿರ್ತೈತಿ. ಅವರಿಗೆ ನಾವು ಕೊಡುವುದೇನಂತಂದ್ರೆ ನಾವು ಪ್ರೇಕ್ಷಕರ ಹುಮ್ಮಸ್ಸನ ನಾಟಕ ಅವರಿಗೆ ಕಲಾ ಅಭಿಮಾನಿಗಳಾಗಿ ಅವರಿಗೆ ಸಹಕಾರ ನೀಡೋಣ. ಇಲ್ಲಿಯವರೆಗೆ ನನ್ನ ಮಾತಿನಲ್ಲಿ ಏನಾದರೂ ತಪ್ಪು ತಡೆಗಳಿದ್ದರೆ ಕ್ಷಮಿಸಿ. ನನಗೆ ಎರಡು ಮಾತನಾಡಲು ಅವಕಾಶ ಕೊಟ್ಟಂಥ ಎಲ್ಲ ಆಡಳಿತ ನಾಟಕ ಮಂಡಳಿಯ ಮಾಲಕರಿಗೂ ಹಾಗೂ ನನ್ನೂರಿನ ಎಲ್ಲ ಹಿರಿಯ ವೃಂದಕ್ಕೂ ಹಾಗೂ ಪ್ರೇಕ್ಷಕರಿಗೂ ಹಾಗೂ ಕಲಾವಿದರಿಗೂ ಮತ್ತೊಮ್ಮೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿಸಿ ನನ್ನ ಮಾತಿಗೆ ಪೂರ್ಣ ವಿರಾಮ.
ಯುವಕರೇ ಆಧುನಿಕ ಕೃಷಿಯಲ್ಲಿ ಭಾಗವಹಿಸಬೇಕು. ಯುವಕರೇ ರಾಷ್ಟ್ರದ ಶಕ್ತಿ, ದೇಶದ ಶಕ್ತಿ, ಅದಕ್ಕಿಂತ ಮುಂಚೆ ನಮ್ಮೂರಿನ ಶಕ್ತಿ. ಈ ಕೊಳವಿ ಊರಿನ ಸಂಪತ್ತಿಗೆ ಯಾರು ಕಾರಣರಂದ್ರೆ ಎಸ್ ಸಿ ಬಾಳೆಕುಂದ್ರಿಗಿ ಸರ್ ಕಾರಣ. ಅವರನ್ನ ನೆನೆಸಿ ನಾವು ಉಣ್ಬೇಕು, ಈ ಒಂದು ವಿಜೃಂಭಣೆ ಅವರಿಗೆ ಸಲ್ಲಬೇಕು ಅನ್ನುವಂಥ ಮಾತನ್ನ ತಮ್ಮ ಶೈಲಿಯಲ್ಲಿ ನಮ್ಮೆಲ್ಲರ ಮುಂದೆ ಪ್ರಸ್ತುತಪಡಿಸಿದ ಶ್ರೀ ಬಸವರಾಜ್ ಹಟ್ಟಿಗೌಡರ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ. ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಕರ್ತರಾದ ಎಲ್ಲ ಮಹನೀಯರಿಗೆ, ತಾಯಂದರಿಗೆ, ವೇದಿಕೆಯ ಮೇಲೆ ಉಪಸ್ಥಿತರಿರುವ ಸರ್ವ ಗಣ್ಯಮಾನ್ಯರಿಗೆ ಬಸವಣ್ಣವರು ಹೇಳಿದಂತೆ ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಎಂಬಂತೆ ಅವರಿವರೆನ್ನದೇ ಸರ್ವರೂ ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಕರ್ತರಾಗಿರುವುದರಿಂದ ತಮ್ಮೆಲ್ಲರಿಗೆ ಶಿರಬಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ತನ್ ಎಲ್ಲರಿಗೂ ಧನ್ಯವಾದಗಳು. Thank you so much.